Kishan ಅವರೇ, KCN ಗೌಡರ ಜೊತೆಯಲ್ಲಿ ನಿಮ್ಮ ತಂದೆಯವರು ಕೆಲಸ ಮಾಡಿರೋ ಅನುಭವಗಳನ್ನು ಹೇಳಿ. ತುಂಬ ಥಿಯೇಟ್ರ್ಗಳು ಅವರು ಮಾಡಿದಾರಲ್ಲ.
ಹಾಂ ಹೌದು, KCN Gowda ಅವರು ನಿಮಗೆ ಗೊತ್ತಿರೋ ಥರ ಭಾಳ ಇದು very very efficient person in cinema industry.
ಹ್ಞೂ ಹೌದು.
ನಮ್ಮ ತಂದೆ ಆವಾಗಲೇ ಹೇಳ್ತಾಯಿದ್ರು, ಅವ್ರಿಗೆ ಭಾಳ ವಿಷಯಗಳು ಗೊತ್ತು, ಬಿಸ್ನೆಸ್, ಸಿನಿಮಾ ಬಿಸ್ನೆಸ್ ಬಗ್ಗೆ ಆಗಲಿ ಇದೆಲ್ಲ ಅವರು ಭಾಳ ತಿಳ್ಕೊಂಡಿದ್ದಾರೆ.
ಹ್ಞೂ ಪ್ರದರ್ಶನ, ಹಂಚಿಕೆ, ನಿರ್ಮಾಣ ಎಲ್ಲವೂ ಗೊತ್ತಿತ್ತು ಅವರಿಗೆ.
ಹಂಚಿಗೆ, ನಿರ್ಮಾಣ ಎಲ್ಲರೂ ಗೊತ್ತಿತ್ತು ಅವ್ರಿಗೆ. ಸೊ ಹೀಗಾಗಿ ಅವ್ರದ್ದು ಸುಮಾರು 4 ಥಿಯೇಟ್ರ್ ಇದೆ.
ಹ್ಞೂ
ಒಂದು ಊರ್ವಶಿ, ಇನ್ನೊಂದು ನವರಂಗ್, ಆಮೇಲೆ ಇನ್ನೊಂದು ದೊಡ್ಡಬಳ್ಳಾಪುರ್ನಲ್ಲಿ ರಾಜ್ಕಮಲ್ ಅಂತ, ಚಿಕ್ಕಮಂಗ್ಳೂರಿನಲ್ಲಿ ಮಿಲನ್ ಅಂತ ಒಂದು 4 ಥಿಯೇಟ್ರ್ ಇದೆ.
ಹ್ಞೂ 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 ಹ್ಞೂ
4 ಅವ್ರದ್ದೇ, ಇವತ್ತಿಗೂ ಅದೇ ಇದೆ.
ಹ್ಞೂ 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 ಹ್ಞೂ
ಅವ್ರು ಯಾವುದು ಓನರ್ಶಿಪ್ ಚೇಂಜ್ ಆಗಿಲ್ಲ, ಎಲ್ಲ ಅವ್ರ ಸ್ವಂತದ್ದೇ ಅದು. ಸೊ ಆವಾಗ ನನಗೆ ಗೊತ್ತಿರೋ ಥರ ಈ ನವರಂಗೆಲ್ಲ ಆಕ್ಷನ್ನಲ್ಲಿ ತೊಗೊಂಡ್ರು ಸೈಟು, 68,000ಕ್ಕೂ ಏನೋ ತೊಗೊಂಡ್ರು.
ಹ್ಞೂ ಹ್ಞೂ
ಅವಾಗ ಏನು ರಾಜಾಜಿನಗರ ಆ ಕಡೆ ಇದು ಅದೇ ಎಂಡು, ಅದಾದಮೇಲೆ ಏನೋ ಹೆಚ್ಚಿಗೆ ಇದು ಬೆಳೆದಿರಲ್ಲ, ಹೋಗ್ತಾನೆ ಇರಲಿಲ್ಲ.
ಹೌದು. <laughs> ಸಿಟಿ ಬೆಳೆದಿರಲಿಲ್ಲ. ಹಾಂ,
ಸೊ ಅದೆಲ್ಲ ಭಾಳ ಇದು ಗುಡ್ಡು, ಒಂಥರ ಕಲ್ಲುಗಳು ಗುಡ್ಡುಗಳು ಈ ಥರ ಇದ್ದಿದ್ದರಿಂದ ಸರಿ ಅಲ್ಲೇನೋ ಒಂದು ಯಾವುದೋ ಸಂದರ್ಭದಲ್ಲಿ ಅವ್ರಿಗೆ ಇದು ಅಲ್ಲಿ ಒಂದು ಸೈಟ್ಸ್ ಸಿಕ್ತು ಅಂತ, ಆಕ್ಷನಲ್ಲಿ ಸಿಕ್ತು ಅಂತ ಒಂದು ತೊಗೊಂಡ್ರಂತೆ ಅದು.
ಹೌದು ಹೌದು. ಹ್ಞೂ
ಸರಿ, ಇನ್ನೇನು ಅವಾಗೆಲ್ಲ ಏನು ಇಲ್ಲ ಫ್ಯಾಕ್ಟ್ರಿ ಹಾಕಬೇಕು, ಇಲ್ಲ ಸಿನಿಮಾ ಬಿಸ್ನೆಸ್ಸು. ಸೊ ಇದು ಈ ಸಿನಿಮಾದು ಭಾಳ ಇದು ಒಳ್ಳೆ ಇದು ಲಾಭ ಬರ್ತಾ ಇದ್ದಿದ್ದರಿಂದ ಸೊ ಆವಾಗೆಲ್ಲ ಸ್ವಲ್ಪ ಸಿನಿಮಾ ಬಿಸ್ನೆಸ್ಸು ತುಂಬಾ ಜಾಸ್ತಿ ಆಗ್ತಾಯಿತ್ತು.
ಹ್ಞೂ ಹ್ಞೂ
ಒಂದಾದ್ಮೇಲೆ ಒಂದಾದ್ಮೇಲೆ ಅವರಲ್ಲಿ ಮಾಡಿದ್ದಾರೆ, ಇವರಲ್ಲಿ ಮಾಡಿದ್ದಾರೆ, ನಾನು ಮಾಡಬೇಕು ಅಂತ ಅಗತ್ಯ ಇತ್ತು.
ಅಗತ್ಯ ಇತ್ತು. ಹ್ಞೂ, ಥಿಯೇಟ್ರ್ಗಳು ಬೇಕಿತ್ತು ಬೆಂಗಳೂರಿಗೆ.
ಹೌದು ಹೌದು. ಸೊ ಈ ನವರಂಗು ಮಾಡಿದ್ರು ಮೊದಲು.
ಹ್ಞೂ
ನವರಂಗ್ನಲ್ಲಿ ಅಂದರೆ ನಮ್ಮ ತಂದೆ ಪಾತ್ರ ಅದರಲ್ಲಿ ಸ್ವಲ್ಪ ಬೇರೆ ಥರ ಇತ್ತು.
ಹ್ಞೂ
ಯಾಕಂದರೆ KCN ಗೌಡ್ರಿಗೆ ಏನಂದರೆ ಇಲ್ಲಿ ಬೆಂಗಳೂರಿನಲ್ಲೂ ಮಾಡಿರೋ ಥರ ಇರಬಾರ್ದು ಥಿಯೇಟ್ರಸ್ಸು, ಇಲ್ಲ ಬಾಂಬೆ ಹೋಗೋರಂತೆ, ಅಲ್ಲೂ ಸಮಾಧಾನ ಆಗ್ತಾಯಿರಲಿಲ್ಲ ಅವ್ರಿಗೆ.
ಹ್ಞೂ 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 ಹ್ಞೂ
ಮಡ್ರಾಸಲ್ಲೂ ಅಲ್ಲೂ ಸಮಾಧಾನ ಆಗ್ತಾಯಿರಲಿಲ್ಲ. ಹೀಗಾಗಿ ಅವರು ಸುಮಾರು ಕಡೆ ಟೂರ್ ಹೊಡೆಯೋರಂತೆ.
ಹ್ಞೂ
ಯಾವುದು ಸಮಾಧಾನ ಆಗದೆ ಕೊನೆಗೆ ಇನ್ನೆಲ್ಲೋ ಒಂದು ಬೇರೆ ದೇಶದಲ್ಲೋ ಏನೋ ಅಲ್ಲಿ ನೋಡಿದ್ರಂತೆ ಯಾವುದೋ ಒಂದು ಥಿಯೇಟ್ರು.
ಹ್ಞೂ ಹ್ಞೂ ಹ್ಞೂ
ಸರಿ, ನನಗೆ ಆಮೇಲೆ ಅವರು ಅದನ್ನು ಯಾರು ಮಾಡಿದ್ರು ಅಂತ ಆರ್ಕಿಟೆಕ್ಟ್ ಎಲ್ಲ ಕಂಡುಹಿಡಿದು, ಸರಿ ವ್ಯಾಲೆಂಟೈನ್ ಅಂತ ಅವ್ರ ಹೆಸರು, ವ್ಯಾಲೆಂಟೈನ್ ಅಂತ ಆರ್ಕಿಟೆಕ್ಟ್ ಹೆಸರು, ಆಸ್ಟ್ರೇಲಿಯನ್ ಆರ್ಕಿಟೆಕ್ಟು.
ಹ್ಞೂ ಹ್ಞೂ
ಅವ್ರ ಕೈಲಿ ಡಿಸೈನ್ ಮಾಡಿಸಿದ್ರು ನವರಂಗು ಊರ್ವಶಿ ಎರಡು.
ಹ್ಞೂ ಹ್ಞೂ
ಸೊ ಈ ನವರಂಗದಲ್ಲಿ ಇದು ಸಾಮಾನ್ಯವಾಗಿ ರೆಗ್ಯುಲರ್ ಥಿಯೇಟ್ರ್ ಥರನೇ ಬಂತು.
ಹೌದು.
ಆವಾಗೆಲ್ಲ ಇಂಜಿನಿಯರ್ ಇರಲಿಲ್ಲ, ಯಾಕಂದರೆ ಇಂಜಿನಿಯರ್ಗಳು ಒಬ್ಬರು ಮಾಡಿದ್ದು ಇನ್ನೊಬ್ಬರು ನಾನು ಹೇಳ್ದಂಗೆ ನಿಮಗೆ ಸಿನಿಮಾ ಮಾಡೋದೇ ಭಾಳ ಕಡಿಮೆ ಆಯಿತು. ಸೊ ನವರಂಗ್ ಬರೀ ಅವರು ಪ್ಲ್ಯಾನ್ ಕೊಟ್ಬಿಟ್ರು ಅಷ್ಟೇ, ಡಿಸೈನ್ ಕೊಟ್ಬಿಟ್ರು. ಆಮೇಲೆ ಇದು ನಿರ್ಮಾಣ ಇವರು ಒಬ್ಬರು ಕಾಂಟ್ರಾಕ್ಟರ್ ಇಟ್ಕೊಂಡು ಶುರು ಮಾಡಿದ್ರು, KCN Gowda. ಅವರು ದ್ವಾರಕನಾಥ್ ಅನಂತರಾಮ್ ಅಂತ, ಅವರೇ ಕಾಂಟ್ರಾಕ್ಟರ್ಸು ನವರಂಗಿಗೆ. ಆಮೇಲೆ ಸರಿ ನಮ್ಮ ತಂದೆ ಹತ್ರ ಅವರು ಬಾಲ್ಕನಿ, ಆಮೇಲೆ ಸ್ಟ್ರಕ್ಚರಲ್ ಡಿಸೈನು, ಸೊ ಸಿನಿಮಾ ಹೇಗೆ ಮಾಡಬೇಕು ಅಂತ ಇವ್ರಿಗೆ ಆಲ್ರೆಡಿ ನೋಡಿದ್ರಲ್ಲ, ಇವ್ರು ಮಾಡಿದ್ದೆಲ್ಲ. ಸೊ ಎಲ್ಲ ಮನೆಗೆ ಬಂದು ಕರ್ಕೊಂಡು ಹೋಗೋರು, ನರಸಿಂಹ ನೀನು ನೋಡಿ ಹೇಗೆ ಮಾಡೋದು ಹೇಗೆ ಮಾಡೋದು, ಇದು ರೀಇನ್ಫೋರ್ಸ್ಮೆಂಟ್ ಟೈಮ್ನಲ್ಲಿ, ಇದು ಕಾಂಕ್ರೀಟಿಂಗ್ ಟೈಮ್ ಪ್ರತಿಯೊಂದು ಹೋಗ್ತಾಯಿದ್ರು. ಎಷ್ಟೇ ಒಬ್ಬರು ಕಾಂಟ್ರಾಕ್ಟರ್ ಇದ್ರೇನು ರೆಸ್ಪಾನ್ಸಿಬಿಲಿಟಿ ಇಂಜಿನಿಯರ್ದೆ ಅಂತ ಇದ್ದಿದ್ದರಿಂದ ಅವರು ಮನೆಗೆ ಬಂದು ಕರ್ಕೊಂಡು ಹೋಗ್ಬಿಡೋರು KCN Gowda. So ಇದು ಅವ್ರು ಸುಮಾರು ಹೇಳಿದ್ದಾರೆ. ಸೊ ನವರಂಗ್ದು ಈ ಥರ ರೆಗ್ಯುಲರಾಗಿ ಥಿಯೇಟ್ರು ಬಂತದು. ಅಂದರೆ ಅದು ಬಾಲ್ಕನಿಗೆ ಒಂದು ಸುಮ್ಮನೆ ಒಂದು ಇದು ಫ್ಯಾಬ್ರಿಕೇಟೆಡ್ ಗ್ರಿಲ್ ಹಾಕಿ ಮಾಡಿದ್ರು ಅದು. ರೈಸರ್ ಯಾವುದು, ಕಾಂಕ್ರೀಟ್ ರೈಸರ್ಸ್ ಯಾವುದು ಇರಲಿಲ್ಲ. ಸೊ ಮೇ ಬಿ ಆವಾಗ ಇದು ವೆಚ್ಚ ನೋಡ್ಕೊಂಡು ಏನೋ ಆ ಥರ ಮಾಡಿದ್ರು ಏನೋ ಒಂದು ಇದು. ಸೊ ಇದನ್ನು ಅದೇ ಯಾವ ರೀತಿ ಡಿಸೈನ್ ಇದೆ ಅದೇ ಥರ ಮಾಡಿದರು. ಆಮೇಲೆ ಊರ್ವಶಿ ಬಂದಾಗ ಊರ್ವಶಿನಲ್ಲಿ ಏನಾಯಿತು, ಅದು ಡಿಸೈನ್ ಎಲ್ಲ ವ್ಯಾಲೆಂಟೈನೇ ಮಾಡಿದ್ದು, ಸೇಮ್ ಮಾರ್ಕೆಟ್. ಇವರು RCC work, structural work, ಅದನ್ನು ಪ್ರೊಜೆಕ್ಷನ್ನು 180 ಡಿಗ್ರೀಸ್ ಮಾಡೋದು ಕೆಳಗಡೆ ಬಾಲ್ಕನಿ ಕೆಳಗಡೆ ಬರುತ್ತಾಗ. ಅದಕ್ಕೆ ಕಾಂಟ್ರಾಕ್ಟರ್ ಇಲ್ಲ ಯಾರು. ಇದು ಆ ಥರ ಒಂಥರ ಇದು ಹಾಗೆ ಶುರು ಮಾಡಿದ್ದದು. ಆಮೇಲೆ ನಮ್ಮ ತಂದೆನ ಕರ್ಕೊಂಡು ಹೋಗ್ತಾಯಿದ್ರು ಅವರು. ಸೊ ಪ್ರತಿಯೊಂದು ಈ ಹಂತದಲ್ಲಿ ಹೇಗೆ, ಯಾಕಂದರೆ ಒಬ್ಬ ಇಂಜಿನಿಯರ್ ರೆಸ್ಪಾನ್ಸಿಬಿಲಿಟಿ ಹೇಗೆ ಅಂದರೆ ಎಲ್ಲ ಡಿಪಾರ್ಟ್ಮೆಂಟ್ಸು ಬರ್ಕೊಂಡಿರ್ತದೆ ಅದರಲ್ಲಿ.
ಹೌದು,
ಎಲೆಕ್ಟ್ರಿಕಲಿಂದ ಹಿಡಿದು ಸೊ ಎಲ್ಲ ನೋಡಬೇಕಲ್ಲ ಅವರು, ಫಾಲ್ ಸೀಲಿಂಗಿಂದ ಹಿಡಿದು ಅಕೌಸ್ಟಿಕ್ಸಿಂದ ಹಿಡಿದು ಆಮೇಲೆ ಇದು ಸ್ಟ್ರಕ್ಚರಲ್ ವರ್ಕಿಂದ ಹಿಡಿದು. ಆರ್ಕಿಟೆಕ್ಟ್ ಏನಂದರೆ, ಆರ್ಕಿಟೆಕ್ಟ್ ಏನಿದ್ರೇನು ಪ್ಲ್ಯಾನ್ ಕೊಟ್ಟ ಮೇಲೆ ಆಗೋಯ್ತು. ಅಂದರೆ ಅವ್ರು ವಿಸಿಟಿಂಗ್ ಯಾವಾಗಲೂ ಬರ್ತಾರೆ, ಒಂದು 6 ತಿಂಗಳು ಒಂದ್ಸಲಿ, ಇಲ್ಲ 10 ತಿಂಗಳಿಗೆ ಒಂದ್ಸಲಿ, ಈ ಥರ ಈ ರೀತಿ. ಸೊ ಈ ಥರ ಊರ್ವಶಿ ಭಾಳ ಪ್ರಖ್ಯಾತಿಯಾಗಿ ಅದು ಕೆಪಾಸಿಟಿನೂ ಜಾಸ್ತಿ, ಅದು 1200 ಮೇಲಿದೆ ಅದು. ಅದು ದೊಡ್ಡ ಬಾಲ್ಕನಿ. ನಾನು ಒಂದು ಸುಮಾರು ಯಾವುದೋ ಒಂದು ತಮಿಳು ಚಿತ್ರ ನೋಡಿದ್ದೀನಿ ಅಲ್ಲಿ, ಜ್ಞಾಪಕ ಇದೆ ನನಗೆ. ಅದು ಸೌಂಡ್ ಎಫೆಕ್ಟ್ ಎಲ್ಲ ಭಾಳ ಚೆನ್ನಾಗಿದೆ ಅದು ಊರ್ವಶಿದು. ಸೊ ಅದು ಒಂದು ಇದು ಸೈಡ್ ಎಂಟ್ರೆನ್ಸು ಇತ್ತು. ನನಗೂ ಗೊತ್ತಿರೋ ಥರ ನಾನು ನೋಡಿರೋ ಸೈಡ್ ಎಂಟ್ರೆನ್ಸೇ ಜಾಸ್ತಿ. ಸೊ ಯಾಕಂದರೆ ಅದು ಪ್ರೊಜೆಕ್ಷನ್
ಅದೇ ಎರಡು ಕಡೆಗೂ ಇದೆ, ಎರಡು ರೋಡಿಗಿದೆ ಅದು,
ಎರಡು ರೋಡ್ಗಿದೆ. ಸೊ ಅದು ಯಾವುದೋ ಒಂದು ಕಲ್ಯಾಣಿ ಅಂತ ಅದು ಮುಂಚೆ ಇದೆ ಯಾವುದು, ಅದನ್ನು ಇದು ಸಿನಿಮಾ ಮಾಡಬೇಕು ಅಂತ ಅದು ಸೈಟು ಹಾಗೆ ಇವರು ಪರ್ಚೇಸ್ ಮಾಡಿಬಿಟ್ಟು ಅದನ್ನು ಇದು ಸಿನಿಮಾ ಮಾಡಿದ್ರು. ಸೊ ಅಲ್ಲಿ ಫೌಂಡೇಶನಿಂದ ಹಿಡಿದೆಲ್ಲ ವ್ಯತ್ಯಾಸಗಳಾಗುತ್ತೆ, ಮ್ಯಾಟ್ ಫೌಂಡೇಶನ್ ಅಂತೆಲ್ಲ ಹೇಳ್ತಾರೆ. ಸೊ ಅದಕ್ಕೆ ಅದು ಇದು ಎಲಿವೇಶನ್ ಎಲ್ಲ ಭಾಳ ಚೆನ್ನಾಗಿದೆ,
ಚೆನ್ನಾಗಿದೆ ಚೆನ್ನಾಗಿದೆ. ಜೊತೆಗೆ ಪ್ರೊಜೆಕ್ಷನ್ ಬಗ್ಗೆನೂ ಊರ್ವಶಿ ಅಂದರೆ ಒಂದು ಒಳ್ಳೆ ಭಾವನೆ ಇದೆ,
ಅದು ಒಳ್ಳೆ ಭಾವನೆ. ಇವಾಗೆಲ್ಲ ಅದು ಡಾಲ್ಬಿ ಎಲ್ಲ ಮಾಡಿ ಅವರು ಮೊಮ್ಮಕ್ಕಳು ನಡೆಸ್ತಾ ಇದ್ದಾರೆ ಇವಾಗ. KCN Gowda ಅವ್ರ ಮೊಮ್ಮಕ್ಕಳು. ಇದು ನವರಂಗು KCN Mohan ನಡೆಸ್ತಾ ಇದ್ರು, ಅವರು ಇಲ್ಲ ಇವಾಗ.
I think ಅದು ನಾವು ಇದು ನವೀಕರಣ ಮಾಡಿದ್ದಾರೆ ಅದನ್ನ.
ಹ್ಞೂ ಹ್ಞೂ
ಒಳಗಡೆ ಎಲ್ಲ ಸ್ವಲ್ಪ ಪ್ಯಾನ್ಲಿಂಗ್ ಎಲ್ಲ ಚೇಂಜ್ ಮಾಡಿಬಿಟ್ಟು ಅದನ್ನ ಏರ್ ಕಂಡೀಷನ್ ಮಾಡಿ ಹೊರಗಡೆ ಡಕ್ಸ್ ಎಲ್ಲ ಹಾಕಿ, ಅವ್ರ ಮೊಮ್ಮಗಳೇ ಯಾರೋ ಆರ್ಕಿಟೆಕ್ಟ್ ಅಂತ ಮೋಹನ್ ಅವ್ರು ಹೇಳಿದ್ದು ನನಗೆ ಜ್ಞಾಪಕ.
ಹ್ಞೂ ಹ್ಞೂ ಹ್ಞೂ
ಅವರು ಒಂದು ಯಾವುದೋ ಒಂದು ಸಂದರ್ಶನದಲ್ಲಿ ಹೇಳಿದ್ದಾರೆ, ಸ್ವಲ್ಪ ನವೀಕರಣ ಮಾಡ್ಕೊಂಡಿದ್ದಾರೆ, ಅದನ್ನ ರನ್ ಮಾಡ್ತಾಯಿದ್ದಾರೆ. ಅದು ಇದು ಏನಾಗೋಯ್ತು ಅಂದರೆ ಇದರಲ್ಲಿ ಇದು ನಾವು ಇವಾಗ ಕಲರ್ ಸ್ಕೀಮ್ ಕೊಡಬೇಕಲ್ಲ, ಕಲರ್ ಸ್ಕೀಮು ಒಬ್ಬರು ಆರ್ಕಿಟೆಕ್ಟ್ ಕೊಡೋದಕ್ಕೂ ಒಬ್ಬರು ಮೇಸ್ತ್ರಿ ಮಾಡೋದಕ್ಕೂ ಕಾಂಟ್ರಾಕ್ಟ್ರ್ ತುಂಬಾ ಡಿಫ್ರೆನ್ಸು.
ಹ್ಞೂ ವ್ಯತ್ಯಾಸ ಇದೆ.
ಇಲ್ಲ ನಾನೇ ಮಾಡಿಬಿಡ್ತೀನಿ ಅಂತ ಹೋದ್ರೇನು ಅದು ವ್ಯತ್ಯಾಸ ಬಂದೇ ಬರುತ್ತೆ.
ಹೌದು.
ಸೊ ಅದಕ್ಕೆ ನವರಂಗ್ ಕಲರ್ ಸ್ಕೀಮ್ ಕೊಡೋ ಸಂದರ್ಭ ಟೈಮ್ನಲ್ಲಿ ಇದು ಆ್ಯಸ್ ಯೂಶುವಲ್ ಇವ್ರು ಕರ್ಕೊಂಡು ಹೋಗ್ತಾ ಇದ್ರಲ್ಲ, ಸರಿ ಅದು ಎಲ್ಲ ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡಬೇಕಲ್ಲ, ಎಲ್ಲಿ ಇದು ಬೈಫರ್ಕೇಷನ್ಸ್ ಬರುತ್ತೆ ಅಲ್ಲಿ ಬೇರೆ ಬೇರೆ ಕಲರ್ ಬರಬೇಕು, ಎಲ್ಲಿ ಕಾಲಮ್ ಬರಬೇಕು ಅಲ್ಲಿ ಬೇರೆ ಥರ ಬರಬೇಕು ಅಂತ.
ಹ್ಞೂ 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 ಹ್ಞೂ
ಅಲ್ಲೊಂದು ಹಳ್ಳ ಇತ್ತಂತೆ ನವರಂಗ ಇದರ ಥಿಯೇಟ್ರ್ ಹೊರಗಡೆ.
ಹ್ಞೂ
ಇವರು ನೋಡ್ತಾ ನೋಡ್ತಾ ಇದಕ್ಕೆ ಈ ಥರ ಮಾಡಿ ಈ ಥರ ಮಾಡಿ ಅಂತ ಹಳ್ಳದಲ್ಲಿ ಬಿದ್ದುಬಿಟ್ರು ಅಂತ ಹಿಂದಿಂದಕ್ಕೆ ಬಂದು ನಮ್ಮ ತಂದೆ.
ಯಾರು? ಓಹೋ. ಹ್ಞೂ
ಸರಿ ಸ್ವಲ್ಪ ಏಟು ಬಿತ್ತು ಅವ್ರಿಗೆ.
ಹಾಂ ಹಾಂ
ಆಮೇಲೆ ಇವರೆಲ್ಲ KCN Gowda ಅವರೆಲ್ಲ ಸೇರಿ ಅವ್ರನ್ನ ಕರ್ಕೊಂಡು ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಟ್ರೀಟ್ಮೆಂಟ್ ಎಲ್ಲ ಕೊಡಿಸಿ ಆಮೇಲೆ ವಾಪಸ್ಸು ಮನೆಗೆ ಬಿಟ್ರಂತೆ.
ಹ್ಞೂ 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 ಹ್ಞೂ
ಸೊ ಈ ರೀತಿ ಒಂದು ಅನುಭವ ಹೇಳಿದರು, ಆ ರೀತಿ ಎಲ್ಲ ಆಯಿತು ಅಂತ.
ಹ್ಞೂ
ಅದೇ ಊರ್ವಶಿನಲ್ಲಿ ಏನೂ ಆ ಥರ ಏನೂ ತೊಂದರೆ ಆಗಲಿಲ್ಲ. ಬಟ್ ಅದು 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 ಅದರಲ್ಲಿ ಮೊದಲಿಂದನೂ ಅದು ಅದರಲ್ಲಿ ಅದರದ್ದೇ ಒಂದು ರೀತಿಯಾದ ಇದು ಸ್ಪೆಷಾಲಿಟಿ, ವಿಭಿನ್ನತೆ, ವೈಶಿಷ್ಟ್ಯತೆ ಇತ್ತು.
ಹ್ಞೂ ವಿಭಿನ್ನತೆ, ಹ್ಞೂ
ಸೊ ಅದೇ ರೀತಿ ಅವ್ರದ್ದು ಇನ್ನೂ ಎರಡು ಪ್ರಾಜೆಕ್ಟ್ಸು ನಮ್ಮ ತಂದೆಗೆ ಕೊಟ್ರಂತೆ. ಅಂದರೆ ಇದು ಬೇರೆ ಯಾರೂ ಇರಲಿಲ್ಲ.
ಹ್ಞೂ
ಯಾವುದು ರಾಜ್ಕಮಲ್ ಅಂತ ದೊಡ್ಡಬಳ್ಳಾಪುರದಲ್ಲಿ, ಆಮೇಲೆ ಮಿಲನ್ ಅಂತ ಇನ್ನೊಂದು ಚಿಕ್ಕಮಂಗ್ಳೂರಲ್ಲಿ.
ಹ್ಞೂ ಮಿಲನ್ ಚಿಕ್ಕಮಗಳೂರು.
ಸೊ ಇದು ಅವರೇ ಪೂರ್ತಿ ಮಾಡಿಕೊಟ್ಟಿದ್ದು. ಅದೇನಾದರೆ ಈ ಸಾಮಾನ್ಯವಾಗಿ ಔಟ್ ಸ್ಟೇಷನ್ ಪ್ರಾಜೆಕ್ಟ್ಸ್ ಬಂದ್ಬಿಟ್ರೆ ಇವರು ಇದು ಕಾಂಟ್ರಾಕ್ಟರ್ಸ್ನ ಲೋಕಲ್ನ ಫಿಕ್ಸ್ ಮಾಡ್ತಾ ಇರಲ್ಲ.
ಹ್ಞೂ
ಕಷ್ಟ, ಅಲ್ಲಿನವರೇ ಲೋಕಲ್ ಇರಲಿ, ಯಾಕಂದರೆ ಇಲ್ಲಿಂದ ತೊಗೊಂಡೋಗಿ ಅಲ್ಲಿ ಮಾಡೋದೆಲ್ಲ ತುಂಬ ಇದು ಲೆಬೋರಿಯಸ್ ಕೆಲಸಗಳು, ಅದು ಕಷ್ಟದ ಕೆಲಸಗಳೇ ಆಗೋಗ್ಬಿಡುತ್ತೆ ಅಂತ ಅಲ್ಲೇ ಲೋಕಲ್ ಇದು ಕಾಂಟ್ರಾಕ್ಟರ್ನ ಫಿಕ್ಸ್ ಮಾಡಿ ಈ ರೀತಿ ಮಾಡ್ತಾಯಿದ್ರು.
ಹ್ಞೂ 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 ಹೌದು. ಹ್ಞೂ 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 ಹ್ಞೂ
ಸೊ ಈ ರೀತಿ ಇದೆಲ್ಲ ಆಗಿರೋ ಟೈಮು ಸುಮಾರು ನನಗನ್ಸುತ್ತೆ ಬಂಗಾರದ ಮನುಷ್ಯ ಪಿಕ್ಚರ್ ಬರ್ತಾಯಿತ್ತು ನೋಡಿ ಆವಾಗ, ಆ ಟೈಮಲ್ಲಿ ಆಗಿರೋದು ಇದು.
ಹ್ಞೂ ಹ್ಞೂ ಹೌದು ಹೌದು. ಹ್ಞೂ
ಅವರು ಪ್ರೊಡ್ಯೂಸ್ ಮಾಡೋ ಥರ ಫಿಲಮ್ಸು ನಾನು ಬೇರೆ ಯಾರೋ ನೋಡೇ ಇಲ್ಲ. ಆ ಲೆವೆಲ್ ಹೊಟ್ಟೋಗೋರು ಅವರು.
ಹೌದು.
KCN Gowda ಅವರು ಖರ್ಚಿನ ಬಗ್ಗೆ ಅವರು ಇದೇ ಮಾಡ್ತಾ ಇರಲಿಲ್ಲ ಅಂತ ಅನಿಸುತ್ತೆ.
ಹ್ಞೂ
ಕಲರ್ ಸಿನಿಮಾ ಆಗಿನ ಕಾಲದಲ್ಲೇ colour cinema, black and white ಬೇಡ ಆ ಥರ ಶ್ರೀಮಂತಿಗೆ ತಂದವರು.
ಶ್ರೀಮಂತಿಕೆ ತಂದವರು ಸ್ಕ್ರೀನ್ಗೆ.
ಹೌದು, ನಿಮಗೆ ಗೊತ್ತಿರೋ ಥರ ಸುಮಾರು Raj Kumar ಫಿಲಮ್ಸ್ ಎಲ್ಲ ಅವರು ಬ್ಲ್ಯಾಕ್ ಆ್ಯಂಡ್ ವೈಟು ಕಲರ್ ಮಾಡಿ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಇತ್ತೀಚೆಗೆ ರೀಸೆಂಟಾಗಿ ಸತ್ಯ ಹರಿಶ್ಚಂದ್ರ, ಆಮೇಲೆ ಬೇರೆ ಇನ್ನೊಂದು ಯಾವುದೋ ಒಂದು ಕಸ್ತೂರಿ ನಿವಾಸ.
ಹ್ಞೂ ಹೌದು. ಸತ್ಯ ಹರಿಶ್ಚಂದ್ರ, ಕಸ್ತೂರಿ ನಿವಾಸ.
ಸೊ ಇದೆಲ್ಲ ಮಾಡಿರೋದು ಉದಾಹರಣೆಗಳಿದೆ, ಅದು ನಾವು ಕೇಳಿದ್ದೀವಿ, ನೋಡಿದ್ದೀವಿ, ಎಲ್ಲ ಮಾಡಿದ್ದೀವಿ. ಸೊ ಹೀಗಾಗಿ ಯಾವಾಗಿದು ಅವರು KCN Gowda ಅವರು ಅಷ್ಟು ಇದು ಸಿನಿಮಾಗೆ ಬರೋದು ಕಡಿಮೆ ಮಾಡಿಬಿಟ್ರು. ಅವ್ರ ಮಕ್ಕಳು ಅದೇ ಸ್ವಲ್ಪ ಅವರು ಓನರ್ಶಿಪ್ ತೊಗೊಂಡು ಅವ್ರು ನಡೆಸ್ತಾಯಿದ್ರು, ಇವಾಗ ಮೊಮ್ಮಕ್ಕಳು ನಡೆಸ್ತಾ ಇದ್ದಾರೆ. ಸೊ ಇದಾದ್ಮೇಲೆ ಇದೇ ರೀತಿ ಇನ್ನೊಂದು ಒಂದು ಸಿನಿಮಾ ಥಿಯೇಟ್ರ್ ಮಾಡಬೇಕಾಯ್ತು ಮಲ್ಲೇಶ್ವರಂನಲ್ಲಿ. ಅದು ಯಾವುದು ಅಂದರೆ ಸಂಪಿಗೆ ಸವಿತಾ. ಅದು ಸುಮಾರು ಕಾರ್ನರ್ ಸೈಟ್ ಆಗಿದ್ದರಿಂದ ಅದು ಸಿನಿಮಾಗೆ ಸೂಕ್ತವಾಗಿತ್ತು. ಅದು ಡೈಮೆನ್ಷನ್ಸ್ ಎಲ್ಲ ಮೆಜರ್ಮೆಂಟ್ ಎಲ್ಲ ಕರೆಕ್ಟಾಗಿತ್ತು. ಅದನ್ನು ನೀವು ನಂಬ್ತಿರೋ ಇಲ್ಲೋ, ಆಗಿನ ಕಾಲದಲ್ಲಿ ಅವರು 2.5 ಲಕ್ಷಕ್ಕೂ ಏನೋ ತೊಗೊಂಡ್ರು ಆ ಸೈಟನ್ನು. ಸೊ ಇದನ್ನು ರಿಜಿಸ್ಟ್ರೇಷನಿಂದ ಹಿಡಿದು ನಮ್ಮ ತಂದೆಯವ್ರಿಗೆ ಗೈಡ್ ಮಾಡಿದ್ದಾರೆ, ಹೆಲ್ಪ್ ಸಹಾಯ ಮಾಡಿದ್ದಾರೆ. ಅವ್ರು ವೆಂಕಟೇಶ್ ತೊಗೊಂಡ್ರು. ಆಮೇಲೆ ಒಂದು ಸೈಟ್ ಇದು ಸಿನಿಮಾ ಮಾಡಬೇಕು ಅಂತ ಅದು ಮುಂಚೆನೇ ಡಿಸೈಡ್ ಆಗಿತ್ತು. ಯಾಕಂದರೆ ಅವರು ನಮ್ಮ ತಂದೆ ಮದುವೆಗೆಲ್ಲ ಬಂದಿದ್ದಾರಂತೆ, ಬಂದಿದ್ರಂತೆ. ಅವರು ತ್ರಿಭುವನೆಲ್ಲ ನೋಡ್ತಾಯಿದ್ರು ಅವಾಗೆಲ್ಲ. ಇದೆಲ್ಲ ಒಂಥರ ಕುತೂಹಲಕ್ಕೆ ಭಾಳ ನೋಡೋರು, ಎಲ್ಲೆಲ್ಲಿ ಯಾವ ಸಿನಿಮಾ ಯಾವ ಥರ ಇದೆ ಅಂತ. ಸರಿ, ಸಂಪಿಗೆ ಮಾಡುವಾಗ ಇದು ಕೆಪಾಸಿಟಿ ಏನೋ ಇದೆಲ್ಲ ಡಿಸ್ಕಸ್ ಮಾಡಿಬಿಟ್ಟು ಅಲ್ಲೊಂದು ಬೇಸ್ ಕಾರ್ ಪಾರ್ಕಿಂಗ್ ತೋರಿಸ್ಬೇಕು. ಆಮೇಲೆ ಒಂದು ಸರ್ಕ್ಯುಲರ್ ಸ್ಟೆಪ್ಸು ಹಾಕ್ಬಿಟ್ಟು ಇದು ಅವರೇನೋ ರ್ಯಾಂಪ್ ಬೇಡ ಅಂತ ಏನೋ ಹೇಳಿರ್ಬೇಕು. ಯಾಕಂದರೆ ಅವ್ರಿಗೆ ಅವರು ಮಾಡಿ ಅಂದರೆ ಇವ್ರು ಮಾಡಿಬಿಡ್ತಿದ್ರು, ಇಲ್ಲ ಅಂದರೆ ಬೇಡ ಅಂತ ಮಾಡ್ತಾಯಿರಲ್ಲ. ಸೊ ಅದು ಕೆಳಗಡೆ ಕೆಪಾಸಿಟಿ, ಬಾಲ್ಕನಿ ಕೆಪಾಸಿಟಿ ಎಲ್ಲ ರೆಗ್ಯುಲರ್ ಥಿಯೇಟ್ರ್ ಥರನೇ 1000, 1200 ಆ ಥರ ಹೋಗ್ತಾಯಿತ್ತು. ಇದಕ್ಕೆ ಸೈಡ್ ಎಂಟ್ರೆನ್ಸು, ಮೈನ್ ಎಂಟ್ರೆನ್ಸ್ ಎರಡೂ ಇದೆ ಸಂಪಿಗೆಗೆ. ಸೊ ಇದು ಏನಾಯಿತು, ಈ ಸಂಪಿಗೆ ಸವಿತಾನಲ್ಲಿ ಸಂಪಿಗೆ ಮಾಡಿದ್ಮೇಲೆ ಒಂದು ಮಿನಿ ಪಕ್ಕದಲ್ಲಿ ಮೈನ್ ಮಿನಿ ಕಾನ್ಸೆಪ್ಟು. ಸದ್ಯ ಇದು ತ್ರಿಭುವನ್ ಥರ ಆಗಲಿಲ್ಲ, ಯಾಕಂದರೆ ಅದು ಒಂದ್ರ ಮೇಲೆ ಒಂದು ಬಂತು. ಇದು ಸೈಡ್ ದೊಡ್ಡದಾಗಿರೋದನ್ನ ಒಂದು ಪಕ್ಕದಲ್ಲಿ ಒಂದು ಮಾಡೋಣ, ಒಂದೇ ಎಂಟ್ರೆನ್ಸ್ ಕೊಟ್ಬಿಟ್ರೆ ಎಲ್ಲ ಫೈರಿಂದ. ಇಲ್ಲಿ ಮೈನ್ ಸಿನಿಮಾಯಿಂದ ನೀವು ಈಸಿಯಾಗಿ ಮಿನಿಗೆ ತೊಗೊಂಡೋಗ್ಬೋದು. ಇದು ರೀಲ್ನ ಶಿಫ್ಟ್ ಮಾಡೋಕೆ ಆ ಡ್ಯೂರೇಷನ್ನು ಕಡಿಮೆ, ಶಿಫ್ಟಿಂಗು ಈಸಿ. ಅಲ್ಲಿಂದಾನು ಒಂದು ಎಂಟ್ರೆನ್ಸ್ ಇದೆ. ಸರಿ, ಇದು ಫಸ್ಟ್ ಸಂಪಿಗೆ ಇನಾಗ್ರೇಟ್ ಆಗಬೇಕಾಯ್ತಲ್ಲ. ಸರಿ, ಇದು ಇನಾಗ್ರೇಷನ್ ಆಗಿದ್ದು 1976ನಲ್ಲಿ. ನನಗೆ ಆಗ ಗೊತ್ತಿಲ್ಲ, ಜ್ಞಾಪಕ ಇರೋವಾಗ I think Sholay film ಎಲ್ಲ ರಿಲೀಸ್ ಆಗೋಗ್ಬಿಟ್ಟಿತ್ತು ಅಷ್ಟೊತ್ತಿಗೆ. ಸರಿ, ಇದು ಯಾವ ಪಿಕ್ಚರ್ ಅಂತ ನನಗೆ ಅಷ್ಟು ನೆನಪಿಲ್ಲ. ಬಟ್ ಇದು ಇದ್ರಲ್ಲಿ ಏನು ಸ್ಪೆಷಾಲಿಟಿ ಸಂಪಿಗೆ ಥಿಯೇಟ್ರ್ನಲ್ಲಿ ಅಂದರೆ ಆ ಫಾಲ್ ಸೀಲಿಂಗ್ ಡಿಸೈನ್ ಭಾಳ ಚೆನ್ನಾಗಿದೆ ಅದು ಅವ್ರು ಮಾಡಿರೋದು. ಅದೊಂಥರ ಇದು ಸ್ಟ್ರಿಪ್ಸ್ ಕೊಟ್ಬಿಟ್ಟು ಒಂದೊಂದು ಬೈಫರ್ಕೇಟ್ ಮಾಡಿದ್ದಾರೆ. ಅದು ಮಧ್ಯೆ ಸೀಲಿಂಗ್ ಲೈಟ್ಗಳು ಬರೋ ಥರ, ಅದನ್ನು ಪಿಕ್ಚರ್ನಲ್ಲಿ ನೋಡ್ಬೋದು. ಆಮೇಲೆ ಸ್ಕ್ರೀನು ಹತ್ರ ವುಡನ್ ವರ್ಕ್ ಭಾಳ ಇದೆ. ಆಮೇಲೆ ಪ್ರೊಜೆಕ್ಷನ್ ರೂಮ್ ಹತ್ರನೂ ವುಡನ್ ವರ್ಕ್ ತುಂಬ ಇದೆ. ಈ ವುಡನ್ ವರ್ಕ್ ಮಾಡಿದ ಕಾರಣ ಏನು ಅಂದರೆ, ಆವಾಗ ಯಾರೋ ಹೇಳದಂತೆ ಈ ಥರ ವಜ್ರಮುನಿ ಅಂತ ನಟರಿದಾರಲ್ಲ, ಅವ್ರದ್ದೊಂದು ಟಿಂಬರ್ ವರ್ಕ್ಸ್ ಇದೆ, ಅಲ್ಲಿ ತುಂಬ ಇದು ಸಿಗುತ್ತೆ ನಿಮಗೆ, ಮೆಟೀರಿಯಲ್ ಸಿಗುತ್ತೆ ಅಂತ. ಯಾಕಂದರೆ ಅವಾಗೆಲ್ಲ ಇದು ಪ್ಯಾನ್ಲಿಂಗಿಗೂ ಸ್ವಲ್ಪ ವುಡ್ ಉಪಯೋಗಿಸ್ತಾಯಿದ್ರು.
ಹೌದು ಹೌದು.
ಸೊ ಅದಕ್ಕೆ ಇವ್ರೇನು ಮಾಡಿದ್ರು ನೋಡಿದ್ರು, ಅದು ಕಡಿಮೆಗೆ ಸಿಕ್ತಲ್ಲ ಒಂದು ಒಂದು ಒಳ್ಳೆ ಇದರಲ್ಲಿ ಅಂತ ಎಲ್ಲ ಪರ್ಚೇಸ್ ಮಾಡಿಬಿಡಿ ಅಂತ ಹೇಳಿದ್ರು. ಸೊ ಎಲ್ಲ ಪ್ಯಾನ್ಲಿಂಗ್ ಫುಲ್ಲು ಸೈಡ್ನಲ್ಲೆಲ್ಲ, ಸೈಡ್ ಪ್ಯಾನ್ಲಿಂಗೇ ಸ್ವಲ್ಪ ಬೇರೆ ಥರ ಇದೆ ಒಂದು ಹಂತದ ತನಕ.
ಹ್ಞೂ
ಅದು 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 ಒಂದು ಡಿಸೈನಲ್ಲೇ ಮಾಡಿದ್ದಾರೆ. ಅದು ನೀವು ಫೋಟೋ ಸಿಕ್ಕಿದ್ರೆ ನೋಡ್ಬೋದು.
ಹ್ಞೂ
ಸ್ಟೇಜ್ ಹತ್ರ ಫುಲ್ಲು ಕರು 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 ಡಿಸೈನ್ ತೊಗೊಂಡು ಬಂದಿದ್ದಾರೆ ಸ್ಕ್ರೀನ್ ಮುಂಚೆ.
ಹ್ಞೂ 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 ಹ್ಞೂ
ಸೊ ಇದು ನೀವು ಇದರಲ್ಲಿ ಪಿಕ್ಚರ್ನಲ್ಲಿ ಈಸಿಯಾಗಿ ನೋಡ್ಬೋದು.
ಹ್ಞೂ
ಆಮೇಲೆ ಪ್ರೊಜೆಕ್ಟ್ರು ಎಷ್ಟು ಸ್ಪ್ಯಾನ್ ಇದೆಯೋ ಪ್ರೊಜೆಕ್ಷನ್ ರೂಮ್ ಬಾಲ್ಕನಿಯಿಂದ ಹಿಡಿದು ಬಾಲ್ಕನಿ ಪ್ಯಾರಾಪೆಟ್ ರೈಸರ್ ಇದೆಯಲ್ಲ ಅದು, ಆಮೇಲೆ ಇದು ಸೈಡ್ ಪ್ಯಾನ್ಲಿಂಗು ಬರಲ್ಲ.
ಹ್ಞೂ
ಪ್ರೊಜೆಕ್ಷನ್ ರೂಮ್ ಎಲ್ಲ ಪೂರ್ತಿ ಬಿಡಿಂಗ್ ವರ್ಕ್ ಮಾಡಿದ್ದಾರೆ, ಫುಲ್ಲು ವುಡನ್ ವರ್ಕ್ನಲ್ಲಿ ಮಾಡಿಬಿಟ್ಟು ಆಮೇಲೆ ಆ ಸೆಂಟ್ರ್ ಗ್ಯಾಂಗ್ವೇನೂ ಮಾಡಿದ್ದಾರೆ.
ಹ್ಞೂ
ಇದೆಲ್ಲ ಆ ಟಿಂಬರ್ ವರ್ಕ್ಸಿಂದ ಯೂಸ್ ಮಾಡಿರೋ ವುಡ್ ಇದು.
ಹ್ಞೂ
ಇದರಲ್ಲಿ ಏನು ಒಂದು ಚಾಲೆಂಜ್ ಅಂದರೆ, ನಾನು ಹೇಳಿದೆ ಇದೇನಪ್ಪ ಇದು ಸವಿತಾ ಥಿಯೇಟ್ರ್ ಇದೆ, ಅದೇ ಥರ ಯಾವುದೋ ಬರುತ್ತಲ್ಲ, ಅದೇನು ಕಷ್ಟ ಇದೆ ಅಂತ. ಇಲ್ಲ ಇಲ್ಲ ಆಗಲ್ಲ ಆ ಥರ ಅಂದರು. ಅದು ನಾನು ಬೇರೆ ಥರನೇ ಇಟ್ಟಿದ್ದೀನಿ ಮೆಷರ್ಮೆಂಟ್ಸು, ಅದಷ್ಟು ಈಸಿ ಎಲ್ಲ ಮಾಡೋದು, ಅದಕ್ಕೆ ಪರ್ಮಿಷನ್ ಬೇಕು, ಪ್ಲಸ್ ಟೆಕ್ನಿಕಲಿ ಸ್ವಲ್ಪ ಚಾಲೆಂಜಿಂಗ್ ಆಗಿದೆ ಅದು ಮಾಡೋದು.
ಹ್ಞೂ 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 ಹ್ಞೂ
ಬಟ್ ಮಾಡ್ಬೋದು, ಬಟ್ ಅದು ಸ್ವಲ್ಪ ಎಫರ್ಟ್ ಜಾಸ್ತಿ ಬೇಕಾಗುತ್ತೆ ಅದಕ್ಕೆ, ಬೇರೆ ಥರ ಪ್ರೊಜೆಕ್ಷನ್ ಬರುತ್ತೆ ಅದಕ್ಕೆ, ಇದ್ರ ಥರ ಆಗಲ್ಲ. ಸೊ ಅದಕ್ಕೆ ಈ ಸವಿತಾ ಡಿಸೈನ್ ಎಲ್ಲ ನೀವು ನೋಡಿಬಿಟ್ರೆ ಭಾಳ ಚೆನ್ನಾಗಿ ಮಾಡಿದ್ದಾರೆ ಅದು.
ಹ್ಞೂ
ಈ ಫೋಟೋನಲ್ಲಿ ನೋಡ್ಬೋದು, ಫುಲ್ ವುಡನ್ ವರ್ಕು ಇದೇ ಥರ ಪ್ಯಾನ್ಲಿಂಗು. ಸೊ ಇದೆಲ್ಲ ಕಂಟ್ರಾಕ್ಟಿಂಗ್ MM ಮೆನ್ಷನ್ಸೇ ಮಾಡಿದ್ದು. ಆಮೇಲೆ ಇದು ಇವಾಗ ಇದ್ಯಾರೋ ಉತ್ತರ ಭಾರತದವರು ಯಾರೋ ಒಂದು ಲೀಸಿಗೆ ತೊಗೊಂಡು ಆ ಸವಿತಾನ ಸೈನ್ಸ್ ಸ್ಕ್ವೇರ್ ಅಂತ ಅವರು ಏನೋ ನಡೆಸ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಏನೋ ಡಾಲ್ಬಿ ಎಲ್ಲ ಡಿಜಿಟಲ್ ಮಾಡಿಬಿಟ್ಟು ಆ ಪ್ರೊಜೆಕ್ಷನ್ ರೂಮ್ನೇ ತೆಗೆದ್ಬಿಟ್ಟು ಅಲ್ಲೇ ಒಂದು ರೋ ಎರಡು ರೋ ಹಾಕ್ಬಿಟ್ಟು ಒಂದು ಬಾಕ್ಸ್ ಥರ ಮಾಡ್ಕೊಂಡು ಏನೋ ಒಂದು ಪ್ರೊಜೆಕ್ಷನ್ ಮಾಡ್ತಾಯಿದ್ದಾರೆ.
ಹ್ಞೂ
ಅಂದರೆ ಅದೇ ಪೊಸಿಷನ್ ಇಟ್ಕೊಂಡಿದ್ದಾರೆ, ಅದೊಂದು ಸ್ವಲ್ಪ ಪ್ರೊಜೆಕ್ಷನ್ ರೂಮ್ನಲ್ಲೇ ಒಂದೆರಡು ರೋ ಸೀಟ್ ಹಾಕ್ಬಿಟ್ಟು ಕೆಪಾಸಿಟಿ ಇನ್ಕ್ರೀಸ್ ಮಾಡ್ಕೊಂಡಿದ್ದಾರೆ ಬಿಸ್ನೆಸ್ ಪಾಯಿಂಟ್ ಆಫ್ ವ್ಯೂಯಿಂದ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ಅದೆಲ್ಲ ನನ್ನ ಹೇಳೋದಾದರೆ ಪ್ರೊಫೆಷ್ನಲ್ಲೇ ಆ ಥರ ಮಾಡಬಾರ್ದು, ಯಾಕಂದರೆ ಅದು ಹಾಳಾಗೋಗ್ಬಿಡುತ್ತೆ.
ಹ್ಞೂ ಹ್ಞೂ
ಇದೆಲ್ಲ ಏರ್ ಕೂಲ್ಡ್ ಥಿಯೇಟರ್ಸ್, ಇದು ಏರ್ ಕಂಡೀಷ್ನಿಂಗ್ ಆಗಲಿಲ್ಲ ಅವಾಗ, ಕಾಸ್ಟ್ ಜಾಸ್ತಿ ಆಗುತ್ತೆ ಅಂತ ಏರ್ ಕೂಲಿಂಗ್ ಮಾಡಿದರು.
ಹ್ಞೂ ಹ್ಞೂ.